ಉಳ್ಳಾಲದ ಹನುಮಾನ್ ನಗರದಲ್ಲಿ ಶ್ರೀ ವೀರಾಂಜನೇಯ ಸೇವಾ ಟ್ರಸ್ಟ್ ಶ್ರೀ ವೀರಾಂಜನೇಯ ವ್ಯಾಯಾಮಶಾಲೆ ಆಶ್ರಯದಲ್ಲಿ ಶ್ರೀ ವೀರಾಂಜನೇಯ ವ್ಯಾಯಾಮಶಾಲೆಯ ನೂತನ ಮಂದಿರಕ್ಕೆ ಶಿಲಾನ್ಯಾಸ ನಡೆಯಿತು. ಒಡಿಯೂರಿನ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿ ಶಿಲಾನ್ಯಾಸ ನೆರವೇರಿಸಿದರು. ರಾಮಾಂಜನೇಯ ಶಾಲೆಯ ದೈವಜ್ಞ ರಂಗಾಯಿತಾಳ್ ತಂತ್ರಿವರ್ಯರಾದ ಪ್ರಸಾದ್ ನಲ್ಲೂರಾಯ ಮಾರ್ಗದರ್ಶನದಂತೆ ಹನುಮ ಫಲದ ಗಿಡವನ್ನು ಒಡಿಯೂರು ಸ್ವಾಮೀಜಿಯವರು ಈ ಸಂದರ್ಭ ನೆಟ್ಟರು.
ಮೈತದ ಮಾತೆಲ್ಲ ಈ ಒಂದು ಪುಣ್ಯ ಕಾರ್ಯ ಸೇವಡು ಪಂಡದ ಸಮಿತಿ ಪರವಾದ ಕೇಳೋದಿಲ್ಲ. ಬೈದಿನ ಮಾತಾ ಗಣ್ಯ ವ್ಯಕ್ತಿಗಳ ಅವೇ ರೀತಿಯಾದ ಸಮಿತಿದ ಸರ್ವ ಸದಸ್ಯರೆಲ್ಲ ಈ ಒಂದು ದೇವ್ರ ಮಲ್ಪುನ ಕಾರ್ಯಕ್ರಮದ ಒಟ್ಟು ಸೇರಡು ಪಂಡದು ಕೇಳೋದಿಲ್ಲ.
ಕಡೆಮುಟ್ಟಲ ಅವಕಾಶ ಉಂಡು ಪೇರ್ ಮೈಪರೆ ಮಾತೆರ್ಲ ಸರತಿ ಸಾಲ್ದು ಬರಡು ಅಂಚಿನ ಅಲ್ಪ ರಶ್ ಮಲ್ಪೆರೆ ಬಲ್ಲಿ ಅವಕಾಶ ಮಾತೆರ್ಗ್ಲ ಉಂಡು.
ಆಶೀರ್ವಚನ ನೀಡಿದ ಶ್ರೀಗಳು ಭಗವಂತನ ಮೇಲೆ ವಿಶ್ವಾಸವಿರಲಿ, ಕೆಲಸ ಕಾರ್ಯಗಳು ವ್ಯವಸ್ಥಿತವಾಗಿ ಸಾಗುತ್ತದೆ ಎಂದರು.
ಬೊಕ ಪೇರಿಗೆ ಪೆರ್ಪು ಪಾಡ್ದು ಒಂಜಾತ್ ಕೊಜಪು ಮಂತುದು ತುಳಿ ಪಂದೆ ಬೊಳ್ಳೆನೈ ಮಿತ್ತು ಬರಂದು ಅವೇ ನವನೀತ ಅಂದ್. ಬಹುಶಃ ಮಾತ ನವನೀತರಿಗಳು ಒಂಜಿ ತಾಟಿ ಪಾಡೋಡು. ಮುಳು ಒಂಜತ್ತು ರಡ್ಡತ್ತು ನಾಲೈ ನವಳೆ ಮುಳೆ ತೋಜೊಂದುಂಡು ಪುದಾರುಗಳು. ಬೊಕ ಇಂಚಿನ ನವನೀತ ಖಂಡಿತ ಬೋಡು. ಇತ್ತ ಏತ್ ಹಗುರವಂತ ಕೊರಿಯರ್ತುಲಗೆ ನಂಗೊಂದು ದಿನ ಕಡಿಮೆ ಆಯ್ಚಾ.
ಐಕೊಂಜಿ ಆ ವ್ಯಕ್ತಿಲೇನು ತೋಜ್ಪಾವಣೆ ಪಂಡ ಉಳೈದ ದೇವೇರು ತೋಜ್ಪಾವೇರು ಇಂಚ ಒಂಜಿ ವ್ಯಕ್ತಿ ಪತ್ತಲೇ ಅಂತ. ಅಪಗ ಅವು ಒಂತೆ ನಂಗೆ ಅನುಕೂಲವಾದ ಪೋಪುಂಡು. ಒಂದು ಸರಕಾರದ ಭಾಗದ ಎಂಚಿನ ಬೋಡ ಅವು ಖಂಡಿತ ಬರು. ಅರೆಗೆ ಫೋನ್ ಅಂತಲ್ಲ ಪನೊಳಿ ದಾನೆ ಇರು ಕೊತ್ತು ಜರತ್ತ ಅಂದು ಕೇಣ್ಣಂಚಿನ ತಾಕತ್ತಲ ನಂಗೆ ಉಂಡು. ದಯನ್ಕೆ ನಮ್ಮ ಅಂದು ಅರು ಕಾದರ್ಲಂದು ನಮ್ಮ ಕರಾವಳಿಗೊಂಜಿ ಕದರ್ಲ ಅಂದು ಅಂದು ಒಂಜಾತ ಎರಡ ದಿನೊಂಡು ನಮ್ಮ ಊರ್ದಕ್ಲೇನು ಒಂಜಾತ ಅರ್ತಿ ಪ್ರತಿ ತೂಪೇರು ಅಲ್ಪ ದಾಲಣ ಬೊಡ್ತು ನಂಜಿನ ವ್ಯವಸ್ಥೆ ಮನ್ಪೇರು ಒಂಜಿ ಪನ್ನಂಡ ಯಾರು ಇಂಚಂಚ ತೂಲೆ ಪಂಡ ವೈಕ್ ತಕ್ಕ ಒಡ್ಡುನೊಂಜಿ ಮನಸ್ಸು ಅರಡ ಉಂಡು. ಬಹುಶಃ ಅವು ಅನುದಾನ ಬರುವಂದು ಅಂತ ತಿರಿಯುಂಡೆ ಬರಣೆಗೊಂತೆ ಲಾಯ್ಕಡೆ ಬರೆಯುಳ್ಳೆ ಮಾತ್ರ ಎಲ್ಲೇ ಬರೆಯರೆ ಪೋಡ್ಚಿ ಇಲ್ಲಿ ಬರೆಂಡ ಆತೆ ಇಟ್ಟು ಅಂತುಂಡವು ಅಂಡ ಐಕ್ ಬೊಡ್ತು ನಾತ ಬರೆಪುಣೇನು ಬರೆಯೋ ನೋಡಿ ಇತ್ತೆ ಇಂದು ಘೋಷಣೆ ಆದನಾಗ ಒಂದು ಬೋಡ ಅಂದ್ ಲಾವು ನಂಗೆ ಅಂಚಾರಿಗೆ ಬಲ್ಲಿ ಅಂಚ ಅದು ಬರ್ಪು ನಾವು ಬರಡವು ನಮ್ಮನೆ ಇನಿ ಎಡ್ಡೆ ಉದ್ದೇಶದಿ ಒಂದು ಮಾತ ವ್ಯವಸ್ಥೆಗಳು ಅನುಕೂಲವಾದ ನಡಪಲೇಕ ವ್ಯವಸ್ಥೆಗೊಂಜಿ ಪುದರ ಇನ್ಪಿನೇಕ ನವನೀತಿಯರು ಕಾರ್ಯ ಮಲ್ತೊಂದುಲ್ಲೇರು ಎಂಕ್ಲೆಗಳ ಒಂತೆ ಸಂತೋಷ ಕೊರ್ತುಂಡು. ಕ್ಷೇತ್ರದಲ್ಲ ಹಲವಾರು ಕಾರ್ಯಕ್ರಮಗಳನ್ನು ಮಾತ ಆರ್ನ ಸ್ವರಕೇನೊಂದು ಉಪ್ಪುಂಡು. ಐನೊಂಜಿ ವ್ಯವಸ್ಥಿತವಾದ ಮನ್ಪೊಡ್ದಾಂಡ ಇಂಚ ಮಲ್ತುಂಡ ಆವು ಒಂದು ಆರ್ನ ಆಲೋಚನೆನು ಜನಕ್ಲೆಗ್ ತೆರಿಪಾವೇರು ಇಂಚ ಮಲ್ತುಂಡ ಆವು ಒಂದು ಮುಳ್ಳಂಚನೆ ಇತ್ತನೆ ಒರಿ ಪಾತೆರ್ನಾರು 25 ಲಕ್ಷದ ಅವೆಲ್ಲ ಇವೆಲ್ಲ ಬರು ಆತ ತಾಕತ್ತುಂಡರಡ ಖಂಡಿತವಾದಲ್ಲ ಬರು. ಅಂಚನೆ ಎಡ್ಡೆ ಮನಸ್ಸು ದಕ್ಲ ಮೂಲ ಉತ್ತಿನಿಡಿದವರ ಇಂದು ಮತ್ತು ಅಭಿವೃದ್ಧಿ ಯಾರಿಗೆ ಸಾಧ್ಯತೆ ಉಂಡು. ಎಂಕ್ ತೋಜಿನ ಇಡೆಗೆ ಸುಂದರಿ ಬಾಗಂದಲ ಪುದರ್ ಉಂಡು. ಸುಂದರಿ ಅಂಡ ಅರ್ಥ ಆಣತ್ತ ಮಾತ್ರ ಸುಂದರಿ ಅಂತ ಅಂಡ ಆತು ಮಾತ್ರ ಆತು ಸುಂದರ ಅಂತ ಬಂಡ ಹನುಮಂತೆ. ಅಂಚಾದ ಹನುಮಾನ್ ನಗರಗೆ ಈ ಪುದರ್ ಬರಡುಂದಾಂಡ ಅವು ಸುಂದರ ಬಾಗಲ ಅಂದು ಅಂದ್ ಪಣಿಯರೇನು ಸಂತೋಷ ಪಡೆ ಒಂದುಲೆ ಹನುಮಂತನ ಪುದರ ಸುಂದರ ಅಂತ ಪಂಡ ರಾಮಾಯಣ ಪೊರ್ಲಾತಂದಾಂಡ ಏರೆಡ್ದು ಪಂಡ ಸುಂದರ ಸುಂದರ ಕಾಂಡ ಅಂದು ಇಟ ಬರ್ಪುಂಡು. ಅವು ಆ ಪೊರ್ಲಾತನ ಎಂಚ ಅಂದ್ಕೆಂಡ ರಾಮಾಯಣ ಸುಂದರ ಹನುಮಂತ ಎತ್ತಿ ಹಿಡಿದವರ ಹನುಮಂತೆ ಅಂದ್ಪಂಡ ಕರ್ಂಬುಡು ರಸ ಇತ್ತಲಕ್ಕ ಅಂದ ರಸ ಇಜ್ಜಿಂದ ಅವು ರಾಮಾಯಣ ನಡಪ ಅಂದಿಗೆ ಆತ್ಮಲ್ಲ ರಸ ದಿಂಜಾಯನೊಂಜಿ ಶಕ್ತಿಯಿಂದ ಬಂಡ ಹನುಮಂತೆ.
ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರದ ಧರ್ಮದರ್ಶಿ ದೇವು ಮೂಲೆಣ್ಣ ಈ ಸಂದರ್ಭ ಮಾತನಾಡಿದರು.
ಆ ಆಂಜನೇಯನ ಭಕ್ತರಿಗೆ ಮಾತೆರೆಗ್ಲ ಶುಭ ಆಶೀರ್ವಾದನ ಕೊರೊಂದು ಈ ಶುಭ ಸಂದರ್ಭ ವೀರಾಂಜನೇಯ ಸ್ವಾಮಿನ ಶಿಲಾನ್ಯಾಸದ ಕಾರ್ಯಕ್ರಮ. ಶಿಲಾನ್ಯಾಸ ಇತ್ತ ಬೈದಿನಿ ನವನಿ ತನ್ನೆ ಪಂಡೇರು ಕೆಸರು ಕಲ್ಲು ಪಾಡೋಡು ಒಂದು ನಮ್ಮ ಮಾತೆರ್ಲು ಉಂತುದು ಕೆಸರಡಿ ಕುಂತೀನಿ ಇತ್ತ ಮಾತೆರ್ಲ ಅವಳು ಬನ್ನಗನೆ ಒಸರು ಪುರ ಬರೊಂದುಂಡು. ಓಲು ಗಂಗೆ ಉದ್ಭವ ಆಪುಂಡ ಅವಳು ಪರಿಪೂರ್ಣವಾಯಿನಂಚಿನ ಸಾನ್ನಿಧ್ಯ ಉಂಡು ಪನ್ಪಿನೆಕ್ ನಂಗೆ ಆನಿದ ಕಾಲುಡು ಹಿರಿಯಾಕ್ಲು ಪಂತಿನ ತೆರಿದುಂಡು. ಐಕೋಸ್ಕರ ನಮ್ಮ ತುಳುನಾಡು ಕೆಸರು ಕಲ್ಲು ಎಂದು ಪನ್ಪುನು. ಕೆಸರಡೆ ಉಂಟು ಕೆಸರೆ ಬಾಡೋಡು. ಅವು ಮಾತ್ರ ತಂದೆ ಇನ್ನು ಕೆಸರು ಕಲ್ಲು ಬಾಡ್ನಾರು ನಮ್ಮ ಒಡಿಯೂರು ಶ್ರೀಲು.
ಒಡಿಯೂರು ಶ್ರೀಲ ಉಳಿಯಾಗ್ಲ ಮಹಳ ಮಸ್ತ್ ಅವಿನಾವ ಸಂಬಂಧ. ವಾ ಒಂಜಿ ಬ್ರಹ್ಮಕಲಶೋತ್ಸವಡು ಕೂಡ ಒಡಿಯೂರು ಶ್ರೀನ ಉಪಸ್ಥಿತಿ ಉಪ್ಪುಂಡು. ಇನಿ ಈ ಕ್ಷೇತ್ರ ಬೈದರ ಪಂಡಂದಾಂಡ ಆ ವೀರ ಆಂಜನೇಯನೇ ಬತ್ತಿಲ ಕಾಂಡಿ ಭೂಮಿ ಪಾವನ ಅಂಡು ಪನ್ಯ ಸಾಧ್ಯವಿಲ್ಲ. ಅವ ಮಾತ್ರ ತಂದೆ ಸ್ವಾಮಿಯಲ್ಲಿ ಬತ್ತಿರಂದಾಂಡ ಆರಾಧನಾ ಮೂರ್ತಿ ಐನಿಂಚಿನ ಮುಖ್ಯ ಪ್ರಾಣದೇವರು ಇರ ಅರ್ನೊಟ್ಟಿಗೆ ಬೈದೇರು ಪನ್ಪಿನಕ್ಕೆ ಖಂಡಿಸ ನಮ್ಮ ಹೆಮ್ಮೆ ಪಡೋಡಾಯ್ನ. ಅವ ಮಾತ್ರ ತಂದೆ ಈ ಕಾರ್ಯಕ್ರಮಡು ಮಾತ ಜವನೇರು ಪ್ರಪ್ರಥಮವಾದ ಎನ್ನಡೆ ಬತ್ತಿತ್ತೇರು ನಮ್ಮ ಎಂಚ ಮುಂದುವರಿ ಬನ್ನಿ ವಾಕ ಎಂಚ ಮಲ್ಪಡು ಒಂದು ಐಕ್ಯ ಅನ್ಪಂಡೆ ನಮ್ಮ ಐಕೆ ಎಂಚ ಪೋಡು ನಂಗೆ ಖಂಡಿತ ಗೊತ್ತಿಜ್ಜಿ. ಐಕೊಂಜಿ ಪ್ರಶ್ನಾ ಚಿಂತನೆ ಮಲ್ತೊಂದು ಮುಂದುವರಿಯೊಂದು ಪೋಯಿ ಪಂಡದು ಅವನಿಕ್ಲೆ ಪೂರ ಗೊತ್ತಿತ್ತು ನಾನೇ. ಪ್ರಶ್ನಾ ಚಿಂತನೆಡು ನಂಗೆ ಓವು ಎಡ್ಡೆ ಒಂಚ ಮಲ್ಪೊಲಿ ದಾದ ಮಲ್ಪೊಲಿ ಪನ್ಪಿನೇನು ಸಂಕ್ಷಿಪ್ತವಾದ ಎಂಗ್ಲಂಕ್ಲೆ ತೆರಿದು ಬತ್ತಿನ ಪ್ರಕಾರವಾದ ಹಂತ ಹಂತವಾದ ಇನಿ ಈ ಕಾರ್ಯಕ್ರಮ ನಡತು ಬತ್ತನು. ಜವನೇರು ಬಹಳ ಸಕ್ರಿಯವಾದುಲ್ಲೇರು, ಭಾರಿ ಖುಷಿಯಾಪುಂತುಂಡ. ಅವು ಮಾತ್ರ ತಂದೆ ಮಾತೇರು ಕೂಡ ಎಂಕ್ಲಿಗೆ ಇಂಚಿನ ಆವಡು ಪನ್ಪಿನ ಮನೋಭಾವನೆ ಮಾತೇರುಗಳಿಗೆ ಇತ್ತಂಡು. ಜವನೇರು ಬಹಳ ಸ್ಪೀಡ್ ಇತ್ತೇರು, ಮಸ್ತ್ ಸ್ಪೀಡ್ ಸ್ಪೀಡ್ ಮಂಡ ಅವು ಓವರ್ ಸ್ಪೀಡ್ ಇತ್ತಂಡು. ನನ್ನ ಓಲ್ಲ ಓವರ್ ಸ್ಪೀಡ್ ಪೋಂಡ ಅವಗಡ ಆಪುಂಡು ಬೇಗ ದಂಟದ ಪೋಂಡು ಕಷ್ಟ. ಐಕೋಸ್ಕರವಾದ ಎನ್ನಡೆ ಪೂರ ಬತ್ತಿನ ಪಗ ಯಾನೊಂಜಿ ಪಂಡೆ ನಿಕ್ಲೊಂಜಿ ವ್ಯಕ್ತಿನ ಕೊರ್ಪೆ ಅಂದೆ. ಅರೇನು ಪತ್ತೊಂದು ಪೋಂಡ ಆರ ಸಾದಿ ಆರೇ ಮಲ್ತು ಕೊರ್ಪೇರು ಎನ್ನ ಪುದೆಲ ಒಂತೆ ಕಮ್ಮಿ ಆಪುಂಡು ನಿಕ್ಲಿಗೆ ಯಾನು ಕೊರ್ಪುನ ಮಾಹಿತಿ ಪೂರ ಒಂತೆ ಕಮ್ಮಿ ಆಪುಂಡು ಅಂದು. ಅಪ್ಪಗೆ ಮಂಡೆ ನಮ್ಮ ಮಾತ ತೂಯಿಲಕ್ಕನೆ ಉಳ್ಳಾಲೋಡು ಪ್ರಪ್ರಥಮವಾದ ನವನೀತ್ ಶೆಟ್ಟರಿನ ನೆನಪಾತಿನಾಗ ನಾಗಮಂಡಲೋತ್ಸವ ಐಕೆ ಕೆಸರು ಕಲ್ಲ ಪಾಡ್ದಿನ ನಮ್ಮೇರೆ. ಆ ಪೊರ್ತುಡು ಅಧ್ಯಕ್ಷ ಸ್ಥಾನ ಪಡೆದು ನಮ್ಮ ನೆಂತಿನೆರ್ದು ನನ್ನ ಆಯರೆಜ್ಜಿ ಅಭೂತಪೂರ್ವನಂಚಿನ ನಾಗಮಂಡಲ ಆ ನವನೀತ್ ಶೆಟ್ಟರ್ನ ನೇತೃತ್ವಡು ಅಧ್ಯಕ್ಷ ಸ್ಥಾನ ನಡತು ಬತ್ತಂಡು. ಅವೇ ಮಾತ್ರ ತಂದೆ ಉಳ್ಯ ಕ್ಷೇತ್ರದ ಮೂಜಿ ಬ್ರಹ್ಮಕಲಶೋತ್ಸವ ನಡತಂಡು. ಆ ಬ್ರಹ್ಮಕಲಶೋತ್ಸವಡು ಅಧ್ಯಕ್ಷ ಸ್ಥಾನ ಪಡೆಯನಾರ್ಲ ನವೀನ ತನ್ನೆ.
ಶ್ರೀ ವೀರಾಂಜನೇಯ ವ್ಯಾಯಾಮಶಾಲೆಯ ನೂತನ ಮಂದಿರ ಜೀರ್ಣೋದ್ಧಾರಕ್ಕೆ ದೇಣಿಗೆ ನೀಡಿದ ದಾನಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಪ್ರಸಾದ ರೂಪವಾದಿರಿಗೆ ತಮ್ಮನ ಬಲ್ಮಣದ ಕಾರ್ಯಕ್ರಮ ಮಲ್ತೊಂದುಲ್ಲ. ಮೋಕೆದ ಪ್ರಕಾಶ್ ಅಣ್ಣಗ್ ಶುಭ ಆವಡೆ ಶುಭ ಆವಡೆ ಶುಭ ಆವಡೆ.
ಈ ಒಂಜಿ ಸಂದರ್ಭಡ್ ಪ್ರಕಾಶನ ಒಂಜಿ ರಡ್ಡು ಪಾತೆರನು ಎಂಕ್ಲೆಗ್ ಕೊರಡು ಪಂಡದು ಕೇನೊಂದುಲ್ಲ.
24 ಕಂಬಲುಂಡು. ಅವು ಶಾಶ್ವತವಾದ ನಮ್ಮ ಇಡೆ ಬನ್ನಾಗ ಏಪಲ ಆ ಮಂದಿರನ ತೂನಾಗ ನಮ್ಮ ಕೊಡುಗೆ ನಂಗೆ ತೋಜು ಲೆಕ್ಕ. ಆ ಕಂಬನ ತೂನಾಗ ಈ ಕಂಬಡು ಯಾನು ಕೊಡ್ತೆ ಅತ್ತನ ನಮ್ಮ ಬೊಕ್ಕದ ಪರಿವಾರದ ಕುಲ್ ಬತ್ತಂಡ ಎನ್ನ ಅಮ್ಮೇರು ಕೊಡ್ತೇರು, ಎನ್ನ ಅಪ್ಪೆ ಕೊಡ್ತೇರು, ಎನ್ನ ಅಜ್ಜೇರು ಕೊಡ್ತೇರು ಪಂಡದು ಗುರುತು ಮಲ್ತದು ನೆನೆಪುಡು ಒರಿವು ಲೆಕ್ಕ 24 ಕಂಬಲೆದ ಆ ಸೇವಾರ್ಥಿಲೆಗೆ ಐಟೆ ಬೇ ನಮ್ಮ ಫ್ಲೆಕ್ಸ್ಡ್ ಪಾರ್ದ ಐಕೆ ಒಂಜಿ ಕಂಬಗೆ ಅಂದಾಜಿ ಮೌಲ್ಯ 50,000 ಅಂತ ಪಾಡ್ದ 50,000. ಒಂದು ಮಂದಿರದ ಸಮಗ್ರ ನಿರ್ಮಾಣಗೆ ನಂಗೆ ಒಂಜಿ ಒಂಜಿ ವಿಭಾಗದ ದೇಣಿಗೆ ಸಂಗ್ರಹದ ಯೋಚನೆ. ನೆಟ್ಟು 24 ಕಂಬ ಉಂಡು. ನಿಕೆಲ್ನ ಆಯ್ಕೆದ ಕಂಬದ ನಂಬರ್ ಪಾಡುಲೆ ಐಕೆ ಅಂಚ ಒರ್ಮನೆ ಕಂಬ ಬೋರ್ಡೊಂದು ಹರೀಶ್ ಆಳ್ವ ಬೊಕ್ಕ ಕುಟುಂಬ. ವೀರಾಂಜನೇಯ ವ್ಯಾಯಾಮ ಶಾಲೆದ ಮಾಜಿ ಅಧ್ಯಕ್ಷರು ಧರ್ಮೇಂದ್ರ ಬೊಕ್ಕ family. Vinod Adka and family. Vinod Adka Dubai. ಆಜಿ ಕಂಬದ ದಾನಿಲ್ನ ಬೇಲೆ ಆಂಡ್ ನವೀನ್ ಚಂದ್ರ ಉಳ್ಳಾಲ ಬೈಲ್ ಅರ್ನ ಬೇಲೆ ಪೂಂತೆ ಒಂದುಂಡು. 24 ಕಂಬ ಐಟ್ ಆಜಿ ಕಂಬದ ದಾನಿಲು.
ಮುಖ್ಯ ಅತಿಥಿಯಾಗಿದ್ದ ಸ್ಪೀಕರ್ UT Khader ಈ ಸಂದರ್ಭ ಮಾತನಾಡಿದರು.
ಅಲ್ಲ, ಭವಿಷ್ಯದಲ್ಲಿ ಸಮಾಜ ಮತ್ತು ದೇಶ ಸಂಪತ್ತಾಗಿ ವ್ಯಕ್ತಿತ್ವ ರೂಪಿಸಿಕೊಳ್ಳಿಕ್ಕೆ ಈ ಒಂದು ವೀರಾಂಜನೇಯ ಸೇವಾ ಟ್ರಸ್ಟ್ ಮತ್ತು ವೀರಾಂಜನೇಯ ವ್ಯಾಯಾಮ ಶಾಲೆ ಅದರ ದೊಡ್ಡ ಕೊಡುಗೆ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಈ ಊರು ಇವತ್ತು ಅಭಿವೃದ್ಧಿ ಆದ ಸಂದರ್ಭದಲ್ಲಿ ಈ ಒಂದು ಟ್ರಸ್ಟಿನ ಕಾಣದ ಕೈಗಳಾಗಿ ಅದರದೇ ಒಂದು ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಇದೀಗ ಎಲ್ಲ ಹಿರಿಯರ ಆಶೀರ್ವಾದ ಮತ್ತು ಅವರ ಅನುಭವ ಪಡೆದುಕೊಂಡು ಇವತ್ತಿನ ಯುವ ಜನಾಂಗ ಇದನ್ನು ಅತ್ಯುತ್ತಮವಾಗಿ ಸ್ಥಾಪನೆ ಮಾಡಿ ಭವಿಷ್ಯದ ಜನಾಂಗಕ್ಕೆ ಇದನ್ನು ವರ್ಗಾಯಿಸುವಂಥ ದೊಡ್ಡ ಮಟ್ಟದ ಒಂದು ಜವಾಬ್ದಾರಿ ತಾವೆಲ್ಲ ಹಮ್ಮಿಕೊಂಡಿದ್ದೀರಿ. ಆದ ಕಾರಣ ಬಹುಶಃ ಅವತ್ತು ಕೂಡ ನಮ್ಮ ಈ ನವನೀತ್ ಅವರು, ಇಬ್ಬರು ನವನೀತ್ನವರು ಮತ್ತು ಎಲ್ಲ ಮಿತ್ರ ಹಿರಿಯರೆಲ್ಲ ಬಹುಶಃ ಬೆಂಗಳೂರಿಗೆ ಬಂದು ಈ ವಿಚಾರ ಮತ್ತು ರವಿಯವರು ಎಲ್ಲ ವಿಚಾರ ಬಹುಶಃ ನಮ್ಮ ಗಮನಕ್ಕೆ ತಂದಾಗ ಇದಕ್ಕೆ ಸಹಕಾರ ಮಾಡೋ ಜವಾಬ್ದಾರಿ ಅದು ನಂದು ಮತ್ತು ನೀವು ಪ್ರತಿಯೊಬ್ಬರ ಕೂಡ ಇವತ್ತು ಜವಾಬ್ದಾರಿ ಇವತ್ತು ಆಗಿದೆ.
ಧಾರ್ಮಿಕ ಮುಖಂಡ ಕೃಷ್ಣ ಶುಕ್ರಪ್ಪ ಕುಂಜತ್ತೂರು, ಉದ್ಯಮಿಗಳಾದ ಸುದೀನ್ ಚೌಟ, ರಾಧೇಶ್ ಕೋಟ್ಯಾನ್, ಮಂದಿರ ಪುನರ್ ನಿರ್ಮಾಣ ಸಮಿತಿಯ ಅಧ್ಯಕ್ಷರಾದ ಕದ್ರಿ ನವನೀತ ಶೆಟ್ಟಿ, ಚಂದ್ರಹಾಸ್ ಪೂಂಜ ಕಿಲ್ಲೂರು ಗುತ್ತು, ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರು ಗುತ್ತು, ಸಾಯಿ ಪ್ರಸಾದ್ ಗುಡ್ಡಹಿತ್ಲು, ಒಳಚಿತ್ತಾಯ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಶ್ರೀಕಾಂತ್ ಬಂಗೇರ ಮುಂತಾದವರು ಈ ವೇಳೆ ಹಾಜರಿದ್ದರು. ದೀಪಕ್ ಕಡ್ಯಾರ್ ಕಾರ್ಯಕ್ರಮ ನಿರ್ವಹಿಸಿದರು.